Hi, hello, ನಮಸ್ಕಾರ. ದೇವನಾಂಪ್ರಿಯ ಕ್ಲಾಸಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು the Man Booker International Prize ಬಗ್ಗೆ ಡಿಸ್ಕಸ್ ಮಾಡೋಣ. ಇದಕ್ಕಿಂತ ಮುಂಚೆ ನಾವು ಬುಕರ್ ಪ್ರೈಸ್ ಬಗ್ಗೆ ಆವಾಗಲೇ ತಿಳ್ಕೊಂಡಿದ್ದೀವಿ. Let's start. ನೋಡ್ತಾ ಇದ್ದೀರಾ, Man Booker International Prize. Booker Prize ಅಂದ್ರೆ ಬೇರೆ, ಮ್ಯಾನ್ ಬುಕರ್ ಇಂಟರ್ನ್ಯಾಷನಲ್ ಪ್ರೈಸ್ ಅಂದ್ರೆ ಬೇರೆ, ನೆನಪಿರಲಿ. First announced in 2004. ಮೊದಲು ಅನೌನ್ಸ್ ಮಾಡಿದ್ದು 2004ರಲ್ಲಿ, ಬಟ್ 2005ರಿಂದ ಇಂಗ್ಲೆಂಡ್ನಲ್ಲಿ ಸ್ಟಾರ್ಟ್ ಮಾಡ್ತಾರೆ ಇದನ್ನ. Literary award hosted in United Kingdom. ಇದು ಎಲ್ಲಿ ಹೋಸ್ಟ್ ಆಗುತ್ತೆ ಅಂದ್ರೆ ಇಂಗ್ಲೆಂಡ್ ಒಳಗೆ ಹೋಸ್ಟ್ ಆಗುತ್ತೆ. ಇದನ್ನ ಸ್ಪಾನ್ಸರ್ ಮ್ಯಾನ್ ಗ್ರೂಪ್ ಅವರು ಸ್ಪಾನ್ಸರ್ ಮಾಡಿದ್ದಾರೆ, ಇದಕ್ಕೆ ನೆನಪಿರ್ಲಿ. ಇದನ್ನ ಮುಂಚೆ ಏನ್ ಮಾಡ್ತಿದ್ರಪ್ಪ ಅಂದ್ರೆ initially awarded biennially every 2 years from 2005 to 2015. ಮೊದ್ಲೇನ್ ಮಾಡ್ತಿದ್ರಿಂದ 2 ವರ್ಷಕ್ಕೊಮ್ಮೆ ಈ ಪ್ರಶಸ್ತಿನ ಕೊಡ್ತಿದ್ರು, 2005ರಿಂದ 2015ರವರೆಗೂ. 2016 ನಂತರ ಏನ್ ಮಾಡ್ತಾರೆ ಅಂದ್ರೆ ಎನ್ಯುವಲಿ ಪ್ರತಿ ವರ್ಷನೂ ಕೂಡ ಕೊಡೋಕೆ ಶುರು ಮಾಡಿದ್ದಾರೆ. ಈ ಪ್ರಶಸ್ತಿಯ ಒಟ್ಟು ಮೊತ್ತ 50,000 pound equally split between the author and translator. ಈ ಪ್ರಶಸ್ತಿ ಏನ್ ಮಾಡ್ತಾರೆ ಅಂದ್ರೆ 50,000 ಪೌಂಡನ್ನ ಬರೆದವರು ಮತ್ತು ಟ್ರಾನ್ಸ್ಲೇಟ್ ಮಾಡಿರ್ತಾರಲ್ಲ ಅವ್ರ ನಡುವೆ ಈಕ್ವಲಿ ಸ್ಪ್ಲಿಟ್ ಮಾಡ್ತಾರೆ, ಅಂದ್ರೆ ಶೇರ್ ಮಾಡ್ತಾರೆ ಇಬ್ಬರಿಗೂ ಕೂಡ. Short listed authors and translator also receives 2500 pound each. ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿ ಆಥರ್ಸ್ ಮತ್ತು ಟ್ರಾನ್ಸ್ಲೇಟರ್ ಸೆಲೆಕ್ಟ್ ಆಗಿರ್ತಾರಲ್ಲ ಅವ್ರಿಗೆ ಪ್ರತಿಯೊಬ್ಬರಿಗೆ ಏನಾಗುತ್ತೆ ಅಂದ್ರೆ 2500 ಪೌಂಡ್ ಕೂಡ ಸಿಗುತ್ತೆ. ಯಾವುದಕ್ಕೋಸ್ಕರ ಕೊಡ್ತಾರೆ ಅಂದ್ರೆ ಫೀಲ್ಡ್ ನೋಡಿ, awarded for fiction novels or short stories translated into English and published in UK or Ireland. ನಾ ಹೇಳ್ತೀನಲ್ಲ ಅವಾಗ, ಯಾರು ಅತ್ಯುನ್ನತವಾದ ಕಾದಂಬರಿಗಳು ಮತ್ತು ಶಾರ್ಟ್ ಸ್ಟೋರೀಸ್ ಇಂಗ್ಲಿಷ್ ಒಳಗೆ ಬರ್ದಿರ್ತಾರಲ್ಲ ಅದಕ್ಕೋಸ್ಕರ ಕೊಡ್ತಾರೆ. ನೆನಪಿರ್ಲಿ, ಆ ಥರ ಕೊಡಲ್ಲ. ಇದನ್ನ ಇಂಗ್ಲಿಷ್ ಒಳಗೆ ಬರ್ದಿರ್ತಾರೆ, ಮೊದಲು ನಾವು ಯಾವ ಲ್ಯಾಂಗ್ವೇಜ್ ಒಳಗಾದ್ರೂ ಬರ್ದಿರ್ಬೋದು, ಬಟ್ ಬೇರೆ ಲ್ಯಾಂಗ್ವೇಜ್ ಒಳಗೆ ಬರ್ದಿದ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿರ್ಬೇಕು. ಮತ್ತೆ ಅದು ಎಲ್ಲಿ ಪಬ್ಲಿಷ್ ಆಗಿರ್ಬೇಕಂದ್ರೆ ನೆನಪಿರ್ಲಿ, UK R Ireland ಒಳಗ ಆ ಬುಕ್ ಪಬ್ಲಿಷ್ ಆಗಿರ್ಬೇಕು. ಫೌಂಡರ್ ಯಾರಂದ್ರೆ ಬುಕರ್ ಪ್ರೈಸ್ ಫೌಂಡೇಶನ್. ಇದೆಲ್ಲ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. Next, first winner of Booker International Prize. ಮೊಟ್ಟ ಮೊದಲ ಬಾರಿಗೆ ಬುಕರ್ ಇಂಟರ್ನ್ಯಾಷನಲ್ ಪ್ರೈಸ್ ಪಡೆದವರು ಯಾರು ಗೊತ್ತಾ? ಇಸ್ಮಾಯಿಲ್ ಖಾದ್ರೆ ಅವರು. ಇಸ್ಮಾಯಿಲ್ ಖಾದ್ರೆ ಇವರು ಅಲ್ಬೇನಿಯಾ ದೇಶದವರು, 2005ರಲ್ಲಿ ಪಡೆದ್ರು. For his entire body of work. ನಾವೇನ್ ಹೇಳ್ತೀವಲ್ಲ ಸಮಗ್ರ ಸಾಹಿತ್ಯ ಅಂತ, ಸಮಗ್ರ ಸಾಹಿತ್ಯಕ್ಕಾಗಿ ಇಸ್ಮಾಯಿಲ್ ಖಾದರೆ ಅವರಿಗೆ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಸಿಕ್ಕಿದೆ. Next, first women winner Booker International Prize ಯಾರಂದ್ರೆ ಆಲಿಸ್ ಮನ್ರೋ ಅವರು. ಆಲಿಸ್ ಮನ್ರೋ ಅವರು 2009ರಲ್ಲಿ ಕೆನಡಾ ದೇಶದವರು ಇವರು. For her entire body of work ಅಂದ್ರಲ್ಲ ಸಮಗ್ರ ಸಾಹಿತ್ಯಕ್ಕಾಗಿ ಸಿಕ್ಕಿದೆ. First winner of the Booker International Prize ಯಾರು? ಇಸ್ಮಾಯಿಲ್ ಖಾದ್ರೆ. ನಂತರ first women winner of the Booker International Prize ಯಾರು? ಆಲಿಸ್ ಮನ್ರೋ ಅವರು. ನಂತರ ನೆಕ್ಸ್ಟ್, ನೋಡಿ, ಇಂಡಿಯನ್ ವಿನ್ನರ್ಸ್ ಮೊಟ್ಟ ಮೊದಲ ಬಾರಿಗೆ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಪಡೆದವ್ರು ಯಾರಪ್ಪ ಅಂದ್ರೆ ಫುಲ್ ಇಂಪಾರ್ಟೆಂಟ್ ಆಗುತ್ತೆ ಇಂಡಿಯನ್ಸ್, ಎಲ್ಲರೂ ಗಮನ ಕೊಟ್ಟು ನೋಡ್ರಿ. ಫಸ್ಟ್ ಇಂಡಿಯನ್ ವಿನ್ನರ್ ಯಾರಂದ್ರೆ ಗೀತಾಂಜಲಿ ಶ್ರೀ. 2022ರಲ್ಲಿ ಗೀತಾಂಜಲಿ ಶ್ರೀ ಪಡೆದ್ರು. ಅವ್ರ ಬುಕ್ ಯಾವ್ದಂದ್ರೆ ರೇತ್ ಸಮಾಧಿ ಅಂತ ಹಿಂದಿ ಒಳಗೆ ಬರ್ದಿದ್ರು ಅವರು. ಗೀತಾಂಜಲಿ ಶ್ರೀ ಬರೆದಂತ ಬುಕ್ ಯಾವ್ದಂದ್ರೆ ರೇತ್ ಸಮಾಧಿ ಇನ್ ಹಿಂದಿ. ಬಟ್ ಅದನ್ನ ಟಾಂಬ್ ಆಫ್ ಸ್ಯಾಂಡ್ ಇಂಗ್ಲಿಷ್ ಒಳಗೆ ಟ್ರಾನ್ಸ್ಲೇಟ್ ಮಾಡಿದವ್ರು ಯಾರಂದ್ರೆ ಡೈಸಿ ರಾಕ್ವೆಲ್ ಅವರು. ಟಾಂಬ್ ಆಫ್ ಸ್ಯಾಂಡ್ ಅಂದು ಅವರು ಟ್ರಾನ್ಸ್ಲೇಟ್ ಮಾಡ್ತಾರ. ಏನ್ ಒಳಗೊಂಡೈತೆ ಇದು ಎಲ್ಲರೂ ನೋಡ್ರಿ. It contains 80-year old widow confronts her past, explores themes of memory, trauma and identity and revisits the echoes of partition in a journey of self discovery. ಅಂದ್ರೆ ಇದು 80 ವರ್ಷದ ವಿಧವೆಯರ ಮುಖಾಮುಖಿಗಳನ್ನು ಒಳಗೊಂಡಿದೆ. ಅವರ ಭೂತಕಾಲವು ನೆನಪು, ಆಘಾತ ಮತ್ತು ಗುರುತಿನ ವಿಷಯಗಳನ್ನು ಪರಿಶೋಧಿಸುತ್ತದೆ ಮತ್ತು ಸ್ವಯಂ ಅನ್ವೇಷಣೆಯ ಪ್ರಯಾಣದಲ್ಲಿ ವಿಭಜನೆಯ ಪ್ರತಿಧ್ವನಿಗಳನ್ನು ಮರು ಪರಿಶೀಲಿಸುತ್ತದೆ. ಅಂದ್ರೆ 80 ವರ್ಷದ ವಿಧವೆ ಮಹಿಳೆ ಅಂದ್ರೆ ಆ ವಯಸ್ಸಿನೊಳಗೆ ಅವ್ರ ಮನಸ್ಸಿನ ಸ್ಥಿತಿ ಹೆಂಗಿರ್ತ ಮತ್ತು ಅವ್ರ ಹಿಂದಿನ ಕನಸುಗಳು ಯಾವ ರೀತಿ ಇರೋದನ್ನ ಟಾಂಬ್ ಆಫ್ ಸ್ಯಾಂಡ್ ಅಂದ್ರೆ ರೇತ್ ಸಮಾಧಿ ಪುಸ್ತಕ ಒಳಗೊಂಡಿದೆ. ಫಸ್ಟ್ ಇಂಡಿಯನ್ ವಿನ್ನರ್ ಯಾರಂದ್ರೆ ಗೀತಾಂಜಲಿ ಶ್ರೀ, 2022 ಕೃತಿ ರೇತ್ ಸಮಾಧಿ. ಟ್ರಾನ್ಸ್ಲೇಟ್ ಮಾಡಿದ್ದು ಡೈಸಿ ರಾಕ್ವೆಲ್ ಅವರು. ಅದರ ಹೆಸರು ಟಾಂಬ್ ಆಫ್ ಸ್ಯಾಂಡ್, ನೆನಪಿರ್ಲಿ. ನಂತರ ಕರೆಂಟ್ ಅಫೇರ್ಸ್ ನೋಡೋಣ. ನೋಡಿ, 2025 ಕರೆಂಟ್ ಅಫೇರ್ಸ್ ಯಾರು ಪಡೆದಾರೆ ಅಂದ್ರೆ 2025ರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಆದಂತ ಬಾನು ಮುಷ್ತಾಕ್ ಅವರು ಪಡೆದಿದ್ದಾರೆ. ಇವರು ಮೂಲತಃ ಹಾಸನ ಜಿಲ್ಲೆಯವರು, ಬಾನು ಮುಷ್ತಾಕ್ ಅವರು ಪಡೆದಿದ್ದಾರೆ. ಇದಂತೂ ಹೆಮ್ಮೆ ವಿಚಾರ. ಈ ಬಾನು ಮುಷ್ತಾಕ್ ಅವರು ಬರೆದಿದ್ದಾರೆ. ಅವರು ಬರೆದಂತ ಕೃತಿ ಹೆಸರು ಎದೆ ಹಣತೆ. ಕನ್ನಡದಲ್ಲಿ ಬರೆದಿದ್ದಾರೆ ಬಾನು ಮುಷ್ತಾಕ್ ಅವರು ಎದೆ ಹಣತೆ ಅಂತಂದು. ಇದನ್ನ ದೀಪಾ ಬಸ್ತಿ ಅವರು ಏನ್ ಮಾಡ್ತಾರೆ ಅಂದ್ರೆ ಇಂಗ್ಲಿಷ್ ನಲ್ಲಿ ಹಾರ್ಟ್ ಲ್ಯಾಂಪ್ ಅಂದು ಟ್ರಾನ್ಸ್ಲೇಟ್ ಮಾಡ್ತಾರೆ. ಇಂಗ್ಲಿಷ್ ನಲ್ಲಿ ಏನ್ ಮಾಡಿದಾರೆ ಅಂದ್ರೆ ಹಾರ್ಟ್ ಲ್ಯಾಂಪ್ ಎಂದು ಟ್ರಾನ್ಸ್ಲೇಟ್ ಮಾಡಿದ್ರೆ. ಆ ಪುಸ್ತಕ ಹಾರ್ಟ್ ಲ್ಯಾಂಪ್ ಏನನ್ನು ಒಳಗೊಂಡಿದೆ ಅಂದ್ರೆ explores Muslim women struggle in South India. ಅಂದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿ ಏನಂದ್ರ ಒಬ್ಬ ಮುಸ್ಲಿಂ ಮಹಿಳೆಯ ಶೋಷಣೆ ಹೋರಾಟಗಳು ಯಾವ ರೀತಿ ಇದೆ ಅಂದು ಈ ಹಾರ್ಟ್ ಲ್ಯಾಂಪ್ ಪುಸ್ತಕ ಒಳಗೊಂಡಿದೆ. ಈ ಇಬ್ರು ತಾಯಂದಿರಿಗೂ ಅಂದ್ರ ಯಾರ್ಯಾರು ಪ್ರಶಸ್ತಿ ಪಡೆದಂತ ಪ್ರತಿಯೊಂದು ತಾಯರಿಗೂ ನಾವು ಧನ್ಯವಾದ ಕೋರ್ಲೇಬೇಕು. ಇಲ್ಲಿಗೆ ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಮುಗೀತು. ಪ್ರತಿಯೊಂದು ಹೆಣ್ಣಿನ ಮನಸ್ಥಿತಿ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಕೊನೆಯದಾಗಿ ಒಂದು ಕವಿತೆ ಇದೆ, ಎಲ್ಲರೂ ಸರಿಯಾಗಿ ನೋಡ್ಕೊಳ್ಳಿ. ಇಷ್ಟ ಇದ್ರೆ ನನ್ನ ಚಾನಲ್ ಇಷ್ಟ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಮಾಡುವಂಥ ವಿಡಿಯೋಗಳು ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಏನೋ ಬೇಕಾದರೂ ಕಮೆಂಟ್ ಮಾಡಿ. ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಮರಿಬೇಡಿ. ಡಿಸ್ಲೈಕ್ ಮಾಡೋದು ಮರಿಬೇಡಿ, ಓಕೆನಾ? ನಂತರ ನೋಡಿ ಇಲ್ಲಿ, ಯಶೋಧರೆಯನ್ನು ಬಿಟ್ಟ ಸಿದ್ದಾರ್ಥ ಬುದ್ಧನಾದರು. ಯಶೋಧರೆಯನ್ನು ಬಿಟ್ಟ ಸಿದ್ದಾರ್ಥ ಬುದ್ಧನಾದರು, ಜಾನಕಿಯನ್ನು ಅಟ್ಟಿದ ರಾಮ ರಘುಕುಲ ತಿಲಕನಾದರು. ಲೋಕ ಕಲ್ಯಾಣಕ್ಕೆ ತನ್ನನ್ನೇ ನಂಬಿ ಬಂದ ಸತಿಯನ್ನು ಒಂಟಿಯಾಗಿಸಿ ಬೇರನ್ನನ್ನು ಸಾಧಿಸಿದ ಹಿರಿಮೆ ಅವರಲ್ಲಿದ್ದರೂ, ಬದುಕನ್ನು ಸಹಜವಾಗಿ ನೋಡುವ ಹೆಣ್ಣಿನ ಕಣ್ಣಿಗೆ ಅವರು ಅಪ್ರಯೋಜಕರಾಗಿ ಇರುತ್ತಾರೆ. ಒಂದ್ ರೀತಿ ಹೇಳ್ಬೇಕಂದ್ರ ಊರಿಗೆ ಉಪಕಾರಿ ಮನೆಗೆ ಮಾರಿ.
ಅರ್ಥ ಆಗುತ್ತಾ? ಊರಿಗೆಲ್ಲ ಉಪಕಾರ ಮಾಡಿದ್ದಾರೆ, ಸ್ವಂತ ಹೆಂಡತಿನೇ ಬಿಟ್ಟೋಗಿದ್ದಾರೆ. ಅಂದ್ರೆ ಹೆಣ್ಣು ಆ ರೀತಿ ಆದ್ರೂ ಕೂಡ ಅಷ್ಟೆಲ್ಲ ಕಷ್ಟದಲ್ಲಿ ಬೆಳೆದು ಅವರ ಸಾಧನೆ ಮಾತ್ರ ಶ್ಲಾಘನೀಯ. ಪ್ರತಿಯೊಂದು ಹೆಣ್ಣನ್ನು ಗೌರವಿಸಬೇಕಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.